ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ. ಹಾ ಇವತ್ತು ಸ್ಪೆಷಲು ನಮ್ಮಮ್ಮ ಊರಿಂದ ಬರ್ತಾ ಇದ್ದಾರೆ, ಹಂಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಬರಕ್ ಲೇಟ್ ಆಗುತ್ತೆ, ನಮ್ಮೂರು ತುಂಬಾ ದೂರ ಆಗುತ್ತೆ, ಒಂದು ಫೋರ್ ಫೈವ್ ಅವರ್ ಜರ್ನಿ ಇದೆ. ಹಾಗಾಗಿ ಅಲ್ಲಿಂದ ಬರಕ್ ಲೇಟ್ ಆಗುತ್ತೆ, ಆದ್ರೂ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಹನ್ನೆರಡುವರೆ ಆಯ್ತು. I think ಮೂರು ಮೂರುವರೆ ನಾಲ್ಕು ಗಂಟೆಗೆ ಬಂದು ಮುಟ್ತಾರೆ ಅನ್ಸತ್ತೆ ಅಮ್ಮ. ವೇಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಇಲ್ಲಿ ನೋಡಿ ತುಂಬಾನೇ ಮಳೆ. ಆಲ್ಮೋಸ್ಟ್ ಎಲ್ಲ ಊರಲ್ಲಿ ಇವಾಗ ಮಳೆ ಸ್ಟಾರ್ಟ್ ಆಗಿದೆ ಅಲ್ವಾ, ತುಂಬಾನೇ ಮಳೆ. ಹ್ಮ್ ಇಲ್ಲಂತೂ ನಮ್ದು ಕುಂದಾಪುರ, ಸೊ ಕುಂದಾಪುರದಲ್ಲಂತೂ ಇವಾಗ ಒಂದು ಒಂದೂವರೆ ತಿಂಗಳಂತೂ ಆಯ್ತು, ಒಂದೂವರೆ ಎರಡು ತಿಂಗಳಾಯ್ತು. ಎಷ್ಟು ಮಳೆ ಅಂದ್ರೆ ಬಿಸ್ಲೇ ನೋಡಿಲ್ಲಪ್ಪ. ಮೊನ್ನೆ ಒಂದ್ ಎರಡ್ ದಿನ ಬಿಸಿಲು ಬಂದಂಗ ಆಯ್ತು ಅಷ್ಟೇನೆ. ನಕ್ಷ ಅಂಕಳೆ ಇಲ್ಲಿ ನೋಡಿ, ಇದು ಯಾರು ಅಂತ ಗುರ್ತು ಹಿಡಿತೀರಾ? ನಕ್ಷ ಅಂಕಳೆ ತೊಂಡ್ಪಳೆ ತಗಲ್ಲ ಈಶಿ ಫುಲ್ ಅದು ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡು ಬಾಯಿಗೆಲ್ಲ ಹಚ್ಕೊಂಡ್ಬಿಟ್ಟಿದ್ದಾಳೆ, ಲಿಕ್ವಿಡ್ ಲಿಪ್ಸ್ಟಿಕ್. ಏನಂದ್ರೆ ಅವಳಿಗೆ ನೈಲ್ ಪಾಲಿಶ್ ಹಚ್ಕೊಳ್ಳೋ ಮಳ್ಳು ಸ್ವಲ್ಪ ಜಾಸ್ತಿ. ನೈಲ್ ಪಾಲಿಶ್ ಏನಾಗತ್ತೆ ಅಂದ್ರೆ ಕಾಲ್ಗೆಲ್ಲ ಹಚ್ಕೊ ಅಂದ್ರೆ ಕಾಲಿಗಿಂದ ಹಚ್ಕೊಂಡು ಆಮೇಲೆ ಕೈಗೆ ಬಾಯಿಗೆಲ್ಲ ಇಟ್ಕೊಂತಾಳೆ, ಅದು ಹೋಗಲ್ಲಲ್ಲ, ಮತ್ತೆ ಆಸಿಡ್ ಅಲ್ಲ. ಸೊ ಹಂಗಾಗಿ ನಾನು ಅದನ್ನ ಕೊಟ್ಟಿಲ್ಲ. ಇದು ನೈಲ್ ಪಾಲಿಶ್ ಅಂತ ಅನ್ಕೊಂಡು ಅವಳು ಎಲ್ಲರ ಕಾಲಿಗೂ ಹಚ್ತಾ ಇದ್ದಾಳೆ, ನನಗೂ ಹಚ್ಚಿದ್ದಾಳೆ, ಕೈಗೆಲ್ಲ ಹಚ್ಚಿದ್ದಾಳೆ. ಸೊ ಅವಳು ಹಚ್ಕೊಳ್ತಾ ಇದ್ದಾಳೆ, ಫುಲ್ ಇಡೀ ಮುಖ ಗಿಖ ಎಲ್ಲ ಮಾಡ್ಕೊಂಡಿದ್ದಾಳೆ. ಕ್ಲೀನ್ ಮಾಡೋದಿದೆ ಇವಾಗ, ಆಯಿಲ್ ಹಚ್ಚಿ ಕ್ಲೀನ್ ಮಾಡ್ಬೇಕು ಅದು. ಮೇಕಪ್ದು ಮಳ್ಳವಳಿಗೆ, ಮೇಕಪ್ ರಾಣಿ ಅವಳು. ಹಾ ಕಾಲ್ ಕೇಳಲ್ವಾ? ಹಲೋ, ಹಾ ಕಾಲ್ ಕೇಳಲ್ವಾ? ಹಾ ಆಯಿಲ್ಲ ಅಮ್ಮು. ಓಕೆ ಸ್ಕಂದ ಅಲ್ವಾ? ಶೇ ಅತ್ತ ಅದ್ ಕಾನ್ ಕರ್ಕಕ್ಕೆ ಓ ಪುತ್ತೂಲ್ ಜಲ್ಲೆಲ್ಲ ನಾವೇ ಪುಟ್ಟಿಲೆ ಆ ಜಾಯ್ತ್. ಹಾ ಹ್ಮ್ ಅಡ್ನ ದವರ್ತ ನನ್ನ ಹಸ್ಬೆಂಡ್ ಕಾಲ್ ಮಾಡಿದ್ದೆ. ಎಂತಂದರೆ ಸ್ಕಂದಂದು ಹಾಗೆ ನನ್ನ ಮಗಳದು ಆಧಾರ್ ಕಾರ್ಡ್ ಮಾಡಕ್ಕೆ ಕೊಟ್ಟಿದ್ವಲ್ಲ, ಇವಾಗ ಟೆನ್ ಡೇಸ್ ಆಯಿತು. ಏನಾಗಿದೆ ಅಂದರೆ ಒಂದು ಹುಡುಗಿ ಅಂತ ಆಗಿತ್ತಲ್ಲ, ಸೊ ಅದು ಇನ್ನೂ ಚೇಂಜ್ ಆಗಿಲ್ಲ ಅಂತೆ. ಇನ್ನು ಟೆನ್ ಡೇಸ್ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ, ನೋಡ್ಬೇಕು. ಅದೇ ನಮ್ಗೆ ಮೇನ್ ಪ್ರಾಬ್ಲಮ್ ಆಗಿರೋದು. ಸೊ ಇವಳ್ದಾದ್ರೆ ಇವಾಗ ಹೊಸದಾಗಿ ಮಾಡೋದು ಎಲ್ಲ ನೀಟಾಗಿ ನೋಡಿಬಿಟ್ಟು ಚೆಕ್ ಮಾಡಿಕೊಟ್ಟಿದ್ದೀವಿ. ಅದು ಇವಾಗ ಸ್ಕಂದನ್ ಮಾಡ್ಬೇಕಾದ್ರೆ ನೋಡಿ ಎಷ್ಟು ಮಿಸ್ಟೇಕ್ ಆಗುತ್ತೆ. ನಾವು ಒಂದು ಬರ್ತ್ ಸರ್ಟಿಫಿಕೇಟ್ ಸಹಿತನೂ ಕೊಟ್ಟಿದ್ದೀವಿ, ಅವರು ಹುಡುಗಿ ಅಂತ ಮಾಡಿಟ್ಟಿದ್ದಾರೆ. ಈಗ ನಮಗೆ ರಗಳೆ ಅದು ಸರಿ ಮಾಡ್ಸೋಕ್ಕೆ. ಸೊ ಎಲ್ಲ ಇವಾಗ ನೀಟಾಗಿ ಎಲ್ಲ ನೀ ರೆಡಿ ಮಾಡಿಸ್ಕೋಬೇಕು. ಯಾಕಂದರೆ ನೆಕ್ಸ್ಟ್ ಇವಾಗ ಸ್ಕೂಲ್ಗೆ ಹಾಕ್ಬೇಕಾದ್ರೆ ರಗಳೆ ಆಗತ್ತಲ್ವ. ಇನ್ನೂ ಹಾಗೆ ಇದೆ ಅಂತ ಹೇಳಿದರು, ಚೆಕ್ ಮಾಡ್ಸೋಕ್ಕಂತ ಹೋಗಿದ್ರು. ಸೊ ಅಲ್ಲಿ ಹಾಗೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಟೆನ್ ಡೇಸ್ ವೇಟ್ ಮಾಡೋಣ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದೊಂದು ತಲೆ ಬಿಸಿ. ಅಂದರೆ ಹೇಳಿದ್ನಲ್ಲ ನಾವು ಒಂದು ಗೋಡ್ರೇಜ್ ಕಪ್ ತೊಗೊಂಡಿದ್ದೀವಿ ಅಂತ. ಈ ರೀತಿ ನಾನು ಇವಾಗ ಸೆಟ್ ಮಾಡಿಟ್ಟಿದ್ದೀನಿ, ಹಿಂಗೆ ಕಾಣಿಸುತ್ತೆ. ಸೊ ಈ ರೀತಿ ಸೆಟ್ ಮಾಡಿಟ್ಟಿದ್ದೀನಿ. ಮೊದಲು ಇದು ಬಂದ್ಬಿಟ್ಟು ಆಚೆಗಿತ್ತು, ಅದು ಈಚೆಗಿತ್ತು. ನನಗೆ ರೆಡಿ ಆಗಬೇಕಾದ್ರೆಲ್ಲ ಸ್ವಲ್ಪ ಕಷ್ಟ ಆಗೋದು, ಯಾಕಂದರೆ ಅದು ಮೂಲೆಯಲ್ಲಿತ್ತು, ಬಾಗಿಲು ಓಪನ್ ಮಾಡೋಕೆ ಆಗ್ತಿರ್ಲಿಲ್ಲ. ಇವಾಗ ಈ ಕಡೆ ಇಟ್ಟಿದ್ದೀವಿ, ಹೆಂಗೂ ರೆಡಿ ಆಗೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲಿ ರೆಡಿ ಆಗೋಕ್ಕೂ ಚೆನ್ನಾಗಿರುತ್ತಲ್ವ, ಹಂಗಾಗಿ ಹಾಗೆ ಇದೆಲ್ಲ ಹಿಂಗೆ ಜೋಡಿಸಿಟ್ಟಿದ್ದೀನಿ. ಅಷ್ಟೊಂದು ನೀಟಾಗಿಲ್ಲ, ಏನೋ ಆದಷ್ಟು ನೀಟಾಗಿ ಇಟ್ಟಿದ್ದೀನಿ. ಇದೆಲ್ಲ ಜಿಪ್ಪು ಹೋಗ್ಬಿಟ್ಟಿದೆ, ಹಂಗಾಗಿ ಹಂಗಂಗೆ ಇಟ್ಟಿದ್ದೀನಿ. ಇಲ್ಲಾಂದ್ರೆ ಧೂಳಾಗತ್ತೆ, ಹಾಗೆ ಓಪನ್ ಇಟ್ಟರೆ ಎಲ್ಲ ಧೂಳಾಗ್ಬಿಡತ್ತೆ. ಎಲ್ಲ ಜಿಪ್ ಹಾಕಿ ನೋಡಿ, ಎಲ್ಲ ಜಿಪ್ ಹಾಕಿಟ್ಟಿದ್ದೀನಿ. ಅದು ಮೆಸ್ಸಿಯಾಗಿರಲ್ಲ ಅಂತ ಅಂತ ಹೇಳ್ಬಿಟ್ಟು ಎಲ್ಲ ಕವರ್ ಹಾಕಿಟ್ಟಿದ್ದೀನಿ ಅಷ್ಟೇ. ಸೊ ಅದೆಲ್ಲ ತೆಗ್ದಾಕೋ ಬಟ್ಟೆ ಎಲ್ಲ ಅಲ್ಲಿ ಕಟ್ಟಿಟ್ಟಿದ್ದೀನಿ. ಹಾಗೆ ಇದೆಲ್ಲ ನಮ್ಗೆ ಬೇಕಾಗಿರೋದು, ಇದೆಲ್ಲ ಬಾಕ್ಸ್ ಅದೆಲ್ಲ. ಏನಿದು ಸ್ಮೈಲ್? ಛೇ ಯಾ ಫುಲ್ ಎಲ್ಲ ಇವಾಗ ಎಣ್ಣೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ, ಹೋಗ್ತಾ ಇಲ್ಲ ಅದು. ಮ್ಯಾಟ್ ಲಿಪ್ಸ್ಟಿಕ್ ಮ್ಯಾಟ್ ಲಿಪ್ಸ್ಟಿಕ್ಕು ಅದು ಫುಲ್ ಅಂಟ್ಕೊಂಡ್ಬಿಟ್ಟಿದೆ. ಮಂಕಿ
ಮಂಕಿ.
ಹ್ಮ್
ಅಮ್ಮ, ಕಂಚ ಮಂಕಿ, ಡೇಂಜರಸ್ ಮಂಕಿ.
ಹ್ಮ್ ಇವನಿಗೂ ಹಚ್ಚಿಟ್ಟಿದ್ದಾಳೆ. ಏಯ್ ಶೇ
Shut up!
Of curry.
ಸರಿ, ಇವಾಗ ಊಟಕ್ಕೆ ರೆಡಿ ಆಯ್ತು. ಊಟ ಊಟ ಮಾಡ್ಕೋತೀವಿ. ಇವಾಗ ಟೈಮ್ ಆಯ್ತು, ಮೂರು ಗಂಟೆ ಆಗೋಯ್ತು. ಮೂರು ಮೂರು ಗಂಟೆ ಆಯ್ತು, ಮೂರುವರೆ ಆಯ್ತಾ? ಓಯ್, ಹಾಂ, ಮೂರುವರೆ ಆಗೋಯ್ತು. ಇವಾಗ ಊಟ ಮಾಡ್ತಾ ಇದೀವಿ, ಸ್ವಲ್ಪ ಲೇಟ್ ಆಯ್ತು.
ಸಾರು.
ಮಕ್ಕಳಿಗೆ ಅಶ್ ಎಕ್ಕೋ ಕಡೆ.
Of three hundred eighty rupees to four hundred one rupees five per share. The offer opens on Thursday, August first and closes.
ಅಮ್ಮ ಬರ್ತಾರೆ ಅಂತ ಕಾಯ್ತಾ ಇದ್ದೀವಿ. ಅಮ್ಮ ಬರ್ ಬಂದಿಲ್ಲ ಇನ್ನ. ಫುಲ್ಲು ಮಳೆ ಸ್ಟಾರ್ಟ್ ಆಗಿದೆ. ನಾಯಿ ಮರಿ ನೋಡಿ ಎಲ್ಲ ಇವಾಗ ಊಟ ಎಲ್ಲ ಮಾಡ್ತಾ ಇವೆ. ಇಷ್ಟು ದಿನ ಅದಕ್ಕೆ ಊಟ ಮಾಡಕ್ ಬರ್ತಿರ್ಲಿಲ್ಲ, ಇವಾಗ ಒಂದ್ ಎರಡು ದಿನ ಆಯ್ತು ಚೆನ್ನಾಗಿ ಊಟ ಎಲ್ಲ ಮಾಡ್ತಾ ಇದೆ. ಸಖತ್ ಮಳೆ ಪರಮಾತ್ಮ. ಇಲ್ಲಂತೂ ಇಡೀ ದಿನ ನೀರು, ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ. ಅಮ್ಮಂಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ವಿ, ಅಮ್ಮ ಇವಾಗ ಬಂದ್ಬಿಟ್ಟಿದ್ರು.
Taipala, sunepata.
ಯೋ ಪೋಳ ಚಂದ ಮಂಡೆಲ್ಗಿ ಕೂಡಲೇ ನಮ್ಮ ಸ್ಕಂದ ಏನ್ ಹುಡುಕ್ತಾ ಇದ್ದಾನೆ ಗೊತ್ತಾ? ಬ್ಯಾಗ್ ಹುಡುಕ್ತಾ ಇದ್ದಾನೆ. ಅಂದ್ಕೂಡ್ಲೇನೆ ನಾನಂತೂ ಫಸ್ಟ್ ಇಲ್ಲ ಬಂದ್ ಕೂಡಲೇ ಫಸ್ಟ್ ನಾನು ಬ್ಯಾಗ್ ಅಂತೂ ಹಿಡ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಅಲ್ಲಿ ಏನಾದ್ರು ಇರುತ್ತೆ, ಅದಕ್ಕೆ ತಿನ್ನೋದೆಲ್ಲ ಇರುತ್ತೆ.
कमी ते काना काना.
ಸೊ ಅಮ್ಮ ಏ ಏನಿದ್ರು ಬ್ಯಾಗ್ ತುಂಬ ತುಂಬ್ಕೊಂಡು ಬರ್ತಾರೆ.
हा हा आहा हा.
ಯಾವಾಗಲೂ ಬರ್ಬೇಕಾದ್ರೆ ಅದೇ ವೇಟ್ ಮಾಡ್ತಾ ಇರ್ತೀವಿ.
ಅಮ್ಮಂಗ್ ಪುಟ್ಟುಂಗಲ್ಲ.
ಮ ಇವು ಮಕ್ಕಳು ಕೂಡ ಅಷ್ಟೇ. ಇವಾಗ ಅಮ್ಮ ಬಂದ್ ಬಂದ ಕೂಡಲೇ ಇವಾಗ ಬ್ಯಾಗೆಲ್ಲ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಮ್ಮ ಏನೇನು ನೋಡೋಣ. ತಿಂಡಿ ಚೀಲ, ಸೈಡು ಸೈಡು ಅಮ್ಮ ಸೈಡ್ వచ్చಿ
इथं नाही दिसत.
ಲೈಕ್ ಲೈಕ್ ಅಸ್ನುಗ. ಇದು ನಮ್ಮ ಪುಟ್ಟಿಗೆ ಇವಾಗ ಮಳೆಗಾಲದಲ್ಲಿ ಎಷ್ಟು ಡ್ರೆಸ್ ಇದ್ರೂ ಸಾಕಾಗಲ್ಲ. ಸೊ ಹಂಗಾಗಿ ಇದನ್ನ ಅಮ್ಮನ ಹತ್ರ ತರಿಸಿದ್ದು ತಂದಿದ್ದಾರೆ. ಅಮ್ಮ ಇದೆಷ್ಟು? ಮೂರು ರೂಪಾಯಿಗೆ ನಾಲ್ಕಾ? ಕಿತ್ಲೆ ಇದಕ್ಕ ಶಂಬರ್ ರೂಪಾಯಿ ಚಾರೆ.
शंभर रुपये. अंबाडचं छान निशान देखील.
ಅಮಟೆಕಾಯಿ ಇದರದ್ದು ಒಂದು ರೆಸಿಪಿ ಮಾಡಬೇಕು, ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ನಾಳೆ ಮಾಡ್ತೀನಿ. ಮತ್ತೆ ಇದಮ್ಮ ಅಶೀಚ್ಗ ಮತ್ತವ ಕಸಲ್ ತರಿ ಕರ್ಗಿತ್ ಪಡೆದವ ಹಾ ಲೆಕ್ಕೊಂದ್ಸಲ
सदान. ते शिकाय धान किती गडबड धानुचे.
ನೈ ಕಸ ತರಿ. ಹಾ ಇದಕ್ಕೆ ಓ ಗ್ಯಾಸು. ಏ ನಕ್ಷ ನಮ್ಮ ನಕ್ಷ ತರಿ ಹೇಗಲ್ಲ ಟಿಫನ್ ಬಾಕ್ಸ್ ತುಗಲೆ. ಓ ಇವೆ ಟಿಫನ್ ಬಾಕ್ಸ್. ಈ ಬಾಕ್ಸ್ आणि ಚಂಚಂದ ಸ್ಕೂಲೆ
ನೇ ಪಗ್ಗ ಕಚ್ಚೆ.
सना.
ತೇಜ್ರೆ ತುಗ ಸ್ಕೂಲ್ ಬಾಕ್ಸ್ ತೇಗ್ ನಾನು ಈ ಕಲೆ ಕಪ್ಪ
तिला आज आंबोट शीत होतं.
ಹಾ ಹೇಗಲ್ಲ ಹಾಟ್ ಬಾಕ್ಸು
मुतून
ನೈರಿಸ್ತಾ
गे.
किती रुपये दिले का ಈ ಕುಕ್ಕರು? ಅರೇ ರೇ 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 ಕುಕ್ಕರ್ ಪಳಗಲ್ಲ
ते शंभर रुपये किती असता.
ನೀ ಕಲೆ ತೆಲ್ಲ ಬಾಟ್ಲಿ
हम्म. ओ उदक अन्नाल्या.
ತೆಲ್ಲ ಹಾಕ್ಯಾನು.
ಅಂಕಲೆ.
ಅಣ್ಣಾಕು त्यास आपणाकू तुगेले कप्प आसा न्ही, आपणा ते कप्प उदकाचे तूं काडला कप
ಹ್ಮ್ ಮತ್ತೆ
ರುಚಿ.
उदक. हम्म.
ಬರ್ನ ಫ್ರಿಜ್ ಆಗಂತದೆ ಅಮ್ಮ, ಫ್ರಿಜ್ ಆಗಂತದೆ ಕೂಡ್ರೆ
तुझ्या होते. किती दिवस पडला ये.
ಈಗ
ಮಕ್ ರುಚಿ ಬೇಕಲ್ಲ.
त्या दुट्ट भरला ते दुट्ट.
ಧೀರೆ ಮುಚ್ಚೋಳ ಧೀರೆ
चोको गिरे
ದೀ ಹಂಗ ಮುಚ್ಚೋಳ ಅರ್ಥ ಧೀರೆ
लोक गेले तू केरळ लोक एकलं खाचे ना.
ಒಟ್ಟು ಮುರುಗಿರ
पहिले पहिले सकाळी गेला तिथे गेली घर कोसा म्हणा कोत ना कोणा कोणा
ಸಕಾಳು ಏ ಗಂಟೆ ಫಸ್ಟ್ ಟೇಬಲ್ तीन ಗಂಟೆ ಕೊಡು तीन ಗಂಟೆ ಇಲ್ಲ.
घर मग तू स्वच्छ की घर कसा तू कळता.
ಹಾ ಬಾಯ್ ರಸ. ಈಗ ಟೈಮ್ ಆಯಿತು, ಹಾಗಾಗಿ ಹೋಟೆಲ್ ಕೆಲಸ ಸ್ಟಾರ್ಟ್ ಆಯ್ತು. ಇವತ್ತು ಈರುಳ್ಳಿ ಬಜೆ, ಈರುಳ್ಳಿ ಬಜೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಿಡಬೇಕು, ರೆಡಿ ಮಾಡ್ತೀನಿ ನಾನು. ಬಜೆ ರೆಡಿ ಆಗ್ತಾ ಉಂಟು. ಓ ಇವಾಗ ನಾನು ಸಮೋಸ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ಚೆನ್ನಾಗಿ ಮಳೆ ಬರ್ತಾಯಿದೆ. ಓ ಇವಾಗ ಬಿಸಿ ಬಿಸಿ ಸಮೋಸ ತಿಂತ ಚಹಾ ಕುಡಿತಾ ಇದ್ದರೆ ಸೂಪರಾಗಿರುತ್ತಲ್ಲ, ಹಾಗಾಗಿ ಸಮೋಸ ಮಾಡೋಣ ಅಂತ ಇವಾಗ ಹಿಟ್ಟು ಕಲಿಸ್ತಾ ಇದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಇಷ್ಟೇ. ನಕ್ಷತ್ರ, ಏಯ್ ಪುಟ್ಟಿ ಪುಟ್ಟಿ ಪುಟ್ಟಿ, ಹಾಯ್ ಕರಿ, ಹಾಯ್. <laughs> ಈಗ ನಮ್ಗೆ ಕುಡಲಿಕ್ಕೆ ಟೀ ರೆಡಿ ಆಗ್ತಾ ಉಂಟು. ಗಿರಾಕಿ ಇಲ್ಲ ಅಂದರೆ ಮಳೆ ತುಂಬ ಇದೆ ಅಲ್ಲ, ಸೊ ಹಂಗಾಗಿ ಜನ ಬರ್ತಾ ಇಲ್ಲ. ಇಲ್ಲಿ ನೋಡಿ, ರೆಡಿ ಮಾಡಿರೋದೆಲ್ಲ ಹಾಗೆ ಇದೆ, ಎಲ್ಲ ಹಾಗೇ ಇರ್ತಾ ಇರುತ್ತೆ. ಮಳೆಗಾಲದಲ್ಲಿ ಹಾಗೆ ಒಂದೊಂದು ಎರಡು ತಿಂಗಳು ವ್ಯಾಪಾರನೇ ಇರಲ್ಲ, ಡಲ್. ಸೊ ಇನ್ನು ಜ್ಯೂಸ್ ಎಲ್ಲ ಮಾಡ ಮಾಡೋದು ಇಲ್ಲ. ಇವತ್ತು ಜ್ಯೂಸ್ ಮಾಡಿದ್ದಾರೆ, ಅದು ಬಿಟ್ಟರೆ ಇಷ್ಟು ಹಾಂ ಇಷ್ಟು ದಿನ ಜ್ಯೂಸ್ ಇರಲಿಲ್ಲ.
ಒಂದು ಪ್ಲೇಟ್ ಮಟನ್ ಪ್ಲೇಟ್ ನೀರುಳ್ಳಿ ಬಜ್ಜಿ ಕೊಡಿ, ಎರಡು ಪ್ಲೇಟ್. ಹತ್ತು ಇಡ್ಲಿ ಪಾರ್ಸಲ್, ಒಂದು ಪ್ಲೇಟ್ ಇಡ್ಲಿ.
ಸೊ ಇವಾಗ ಎರಡು ಪ್ಲೇಟ್ ಈರುಳ್ಳಿ ಈರುಳ್ಳಿ ಪಕೋಡ ಪಾರ್ಸಲ್ ಬಂದಿದೆ. ಸೊ ನಾನು ರೆಡಿ ಮಾಡ್ತೀನಿ. ಬಿಸಿ ಆಯಿತಾ? ಅರ್ಜೆಂಟ್ ಇದ್ದಾಗ ಎಣ್ಣೆ ಬಿಸಿನೇ ಆಗಲ್ಲ. ಅಂದರೆ ನಾವು ಅವಾಗಿಂದ ಅವಾಗಲೇ ಮಾಡಿಕೊಡೋದು, ಮುಂಚೆ ಮಾಡಿ ಇಡಲ್ಲ. ಅದು ಬೇಕು ಅಂದರೆ ಮಾತ್ರ ಮಾಡಿಡ್ತೀವಿ.
ಅಮ್ಮ ಕಸ ಎಲ್ಲಿ ತಂದೆ?
Ready sir.
ಅಯ್ಯೋ, ಎದ್ದು ಜಮಸ
ಹ್ಞೂ ಸರ್, ಕಚ್ಚೆ ಹಂಗದ ಬಂದ.
ಮಕ್ಕ ಎದ್ದೆ ಗಾಳಿ ಉಂಟು.
ಹ್ಞೂ ಸರ್, ರಾಬಿ ಏನದ್ ನಾ ಕಡೆ ಅಪ್ಪೆ ತಾನ್ಸೋಡಿ ಇದೆಲ್ಲ ನಂತರ ಅಪ್ಪೆ ತೋಚ್. ಅಯ್ಯೋ, ಆಯ್ತಾ?
ಆಯ್ತಾ? ನೀರುಳ್ಳಿ ಬಜ್ಜಿ ಆಯ್ತಾ?
ಇಲ್ಲ, ಆಗ್ತಾ ಉಂಟು.
ಕೊಡಿ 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 ಕೊಡಿ, ಪಟ ಪಟ ಎಲ್ಲ ಆಯ್ತು ನೀರುಳ್ಳಿ ಬಜ್ಜಿ.
ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.